ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ಕೆಮ್ಮು, ವಾಯ್ಸ್ ಎಲ್ಲ ಸರಿ ಇಲ್ಲ, ಪರವಾಗಿಲ್ಲ, ಮೊನ್ನೆಗಿಂತ ಪರವಾಗಿಲ್ಲ. ಆದರೆ ಇವತ್ತು ನಾನು ಏನಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತೇಳಿ ನಿಮಗೆ ನೋಡುವಾಗಲೇ ಗೊತ್ತಾಗಿರ್ಬೋದು. ನಮ್ಮದು ಹೊಸ ಅಂಗನವಾಡಿ ಆಗ್ತಾ ಇದೆ. ಹೊಸ ಅಂಗನವಾಡಿಗೆ ಗುದ್ದಲಿ ಪೂಜೆಯನ್ನು ಇವತ್ತು ಮಾಡಿದ್ದು. ಸೊ ಇವತ್ತಿಂದ ಅಂಗನವಾಡಿದು ಕೆಲಸ ಪ್ರಾರಂಭ ಆಗ್ತಾ ಇದೆ. ನಮ್ಮ ಅಂಗನವಾಡಿ ತುಂಬ ಹಳೆ ಕಟ್ಟಡ ಆಗಿತ್ತು. ಸೊ ನಾನು ಅದನ್ನು ಇದುವರೆಗೂ ಯಾವ ವ್ಲಾಗಲ್ಲಿ ತೋರಿಸಿಲ್ಲ. ಸೊ ನೆಕ್ಸ್ಟ್ ಇವಾಗ ಇದು ಓಪನಿಂಗ್ ಆಗೋದಕ್ಕಿಂತ ಮೊದಲು ನಾನು ಸಾಧ್ಯ ಆದರೆ ತೋರಿಸ್ತೀನಿ. ಸೊ ಮಳೆಗಾಲದಲ್ಲೆಲ್ಲ ಫುಲ್ಲು ಒಳಗಡೆ ನೀರು ಬರ್ತಾಯಿತ್ತು. ಹಾಗಾಗಿ ಪ್ರತಿ ಮಳೆ ಟೈಮಲ್ಲಿ ಕೂಡ ನಾವು ಪಂಚಾಯತ್ ಮೆಂಬರ್ಸ್ಗಳಲ್ಲಿ ಮಾತನಾಡಿ ಅದಕ್ಕೆ ಒಂದು ಟರ್ಪಲ್ ವ್ಯವಸ್ಥೆ ಎಲ್ಲ ಮಾಡಿಸ್ತಾ ಇದ್ದದ್ದು, ಟೀಚರ್ ಮಾತಾಡಿ ಮಾಡಿಸ್ತಾ ಇದ್ದದ್ದು. ಸೊ ನೆಕ್ಸ್ಟು ನಮಗೆ ಇಲ್ಲಿ ಅಂಗನವಾಡಿ ಆದರೆ ತುಂಬ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ. ಇವತ್ತು ಏನು ಅಂದರೆ, ನಾನು ಬರುವಾಗ ಇದೆಲ್ಲ ಮಾರ್ಕ್ ಮಾಡಿ ಗಣಪತಿಗೆ ಅಕ್ಕಿ ತೆಂಗಿನಕಾಯಿ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿ ಆಗಿದೆ. ಸೊ ಆದರೂ ಆಮೇಲೆ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಬಂದ ನಂತರ. ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ನನಗೆ ಫಸ್ಟ್ ಇದು ವೀಡಿಯೋ ಎಲ್ಲ ಸಿಗಲಿಲ್ಲ. ನೋಡಿ, ನಮ್ಮದು ಏನೇ ಒಂದು ದೇವತಾ ಕಾರ್ಯ ಮಾಡೋದು ಅಂತೇಳಿ ಹೇಳಿದರೆ ಅದಕ್ಕೆ ಒಂದು ಗಣಪತಿಗೆ ಇಡೋದು ಅಂತೇಳಿದೆ. ಅಲ್ಲಿ ನೀವು ವಿಡಿಯೋದಲ್ಲಿ ಕಾಣ್ತಾ ಇರ್ಬೋದು, ಎರಡು ಎಲೆ ಹಾಕಿ ಆಮೇಲೆ ಅದಕ್ಕೆ ತೆ ಅಕ್ಕಿ ಅಕ್ಕಿ ಬೆಳ್ತಿಗೆ ಅಕ್ಕಿ ಇಟ್ಟು, ಆಮೇಲೆ ತೆಂಗಿನಕಾಯಿ ಇಟ್ಟು, ಅದಕ್ಕೆ ಆಮೇಲೆ ಹೂವೆಲ್ಲ ಇಟ್ಟಿದ್ದಾರೆ. ಅದು ಗಣಪತಿ ಗಣಪತಿಗೆ ಇಡುವುದು ಅಂಥೇಳಿ ಅದೊಂದು ಸಂಪ್ರದಾಯ. ಹಾಗೆ ಇವರು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ನಮ್ಮದು ಅಂಗನವಾಡಿ ಇದು ಬಾಲವಿಕಾಸದ ಅಧ್ಯಕ್ಷರು, ಹಾಗೆ ನಾನು ಟೀಚರು, ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಪ್ರಮೀಳಕ್ಕ ಇದ್ದಾರೆ, ಮೋಹನ್ ದಾಸ್ರವರಿದ್ದಾರೆ, ಆಮೇಲೆ ನಮ್ಮದು ಕಾಂಟ್ರಾಕ್ಟರ್ ಅವ್ರು ಯಾರಿದ್ದಾರೆ ಅವರು ಕೂಡ ಇದ್ದಾರೆ, ಮಕ್ಕಳ ತಾಯಂದಿರಿದ್ದಾರೆ, ಹಾಗೆ ಮತ್ತು ಬಾಲವಿಕಾಸ್ ಸಮಿತಿಯ ಸದಸ್ಯರು ಕೂಡ ಇದ್ದಾರೆ, ಮೊಯ್ದೀನ್ ಅಬ್ಬರಿದ್ದಾರೆ, ಮತ್ತು ಮಕ್ಕಳ ಗ್ರ್ಯಾಂಡ್ ಪೇರೆಂಟ್ಸ್ ಕೂಡ ಇದ್ದಾರೆ, ಮಕ್ಕಳು ಕೂಡ ಇದ್ದಾರೆ. ಖುಷಿಯಿಂದ ಇವತ್ತು ಬಂದಿದ್ದಾರೆ. ಯಾಕಂದರೆ ಅವರಿಗೆ ನಾವು ಹೊಸ ಅಂಗನವಾಡಿ ಅಂತ ಹೇಳಿದ ಕೂಡಲೇ ಅವರಿಗೆ ತುಂಬ ಖುಷಿಯಾಗಿದೆ. ಸೊ ಅದಕ್ಕೆ ಇವತ್ತು ಬೆಳಿಗ್ಗೆನೇ ತುಂಬ ಖುಷಿಯಿಂದ ಬಂದಿದ್ದಾರೆ. ಸೊ ಇವಾಗ ಪೂಜೆ ಎಲ್ಲ ಆಗ್ತಾ ಇದೆ.
ತಾಂಬೂಲಾದಿ ಸರ್ವೋಪಚಾರಪೂಜಾಂ ಸಮರ್ಪಯಾಮಿ. ಅಥ ಕರ್ಪೂರಮಹಾಮಂಗಳೀರಾಂಜಲಿಂ ಕರಿಷ್ಯೆ. ಓಂ ನಮೋ ಧ್ಯಾನಂ. ಓಂ ಗಣಾನಾಂ ತ್ವಾ ಗಣಪತಿಂ ಭವಾಮಹೇ ಕವಿಂ ಕವೀನಾಪೋಷ್ಟೋಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವಂ ನೋತಿಭಿಸ್ಸೀಸಾದಂ ಶ್ರೀ ವಿಘ್ನೇಶ್ವರಾಯ ನಮಃ. ಸೋಮೋ ವಾ ಏತಸ್ಯ ರಾಜ್ಯಮಾದತ್ತೆ ಯೋ ರಾಜಾ ಸಮ್ರಾಜ್ಯೋ ವಾ ಸೋಮೇನ ಜಯತೆ ದೇವಸೋ ವಾ ಮೇಧಾಯ ಹವೀಗಂ ಸುಭವಂತಿ ಏತಾಗುಂಸೋ ವೈ ದೇವಾನಾಗುಂ ಸವಾಹ ದೇವಾಸ್ತಿ ಸವಾಹಂತೆ तेन ಸಂತಿ ರಾಜ್ಯಾಯ ದೇವಸೋ ರಾಜಾ ಭವತಿ ಭವದ್ವೈವ
ಮಕ್ಕಳ ವಿದ್ಯಾಭ್ಯಾಸ ಮಕ್ಕಳ ವಿದ್ಯಾಭ್ಯಾಸ ಆರಂಭದ ಮಕ್ಕಳಿಗೆ ಕೊಡುವಂಥ ವಿದ್ಯಾಭ್ಯಾಸ ಜ್ಞಾನ ಶಿಕ್ಷಣದ ಪ್ರಯುಕ್ತವಾಗಿ ಮೂರು ವರ್ಷದಿಂದ ಆರಂಭಗೊಂಡು ಆರು ವರ್ಷದವರೆಗೆ ಪ್ರಾಥಮಿಕ ಶಿಕ್ಷಣಕ್ಕಿಂತಲೂ ಮೊದಲಿನ ಶಿಶುಪಾಲನಾ ವ್ಯವಸ್ಥೆ ಅಂತ ಹೇಳ್ತಾರೆ. ಅಂದರೆ ಮಕ್ಕಳಿಗೆ ತಾಯಿಯ ಮೊಲೆಹಾಲು ಬಿಟ್ಟ ನಂತರ ಆ ಬಳಿಕ ಸರಿಯಾಗಿ ವಿದ್ಯಾಭ್ಯಾಸ ಕಲಿಯುವುದಕ್ಕಿಂತ ಮೊದಲು ಪೂರ್ವ ಶಿಕ್ಷಣ, ಅಂದರೆ ಮಕ್ಕಳಿಗೆ ಯಾವುದು ಸರಿ, ಯಾವುದು ತಪ್ಪು ಅಥವಾ ಯಾವುದು ಒಳ್ಳೆಯದು ಮಾಡಬೇಕು, ಯಾವುದು ಯಾವುದು ಸರಿಯಲ್ಲ ಅಂತ ಹೇಳುವುದನ್ನು ತಿಳಿಸುವಂಥ ಸಂದರ್ಭ ಯಾವುದು ಅಂತ ಹೇಳಿದರೆ ಆ ಮೂರು ವರ್ಷದಿಂದ ಆರು ವರ್ಷ ಒಳಗಿಂದ. ಮತ್ತೆ ಬಾಕಿ ಉಳಿದನ್ನು ಹೆಚ್ಚಿನ ಶಿಕ್ಷಣಕ್ಕಾಗಿ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಆ ಪೂರ್ವ ಶಿಕ್ಷಣ ಏನುಂಟು, ಶಿಶುಗಳಿಗೆ ಸಿಕ್ಕುವಂತಹ ಪೂರ್ವ ಶಿಕ್ಷಣ ಏನುಂಟು ಅದನ್ನು ಒಳ್ಳೆಯ ರೀತಿ ವ್ಯವಸ್ಥೆ ಮಾಡಬೇಕಂತ ಉದ್ದೇಶ ಇಟ್ಟುಕೊಂಡು ಈ ಪರಿಸರದಲ್ಲಿ ಸಮಸ್ತ ಶಿಕ್ಷಣ ಅಭಿಮಾನಿಗಳು ಮತ್ತು ಇದಕ್ಕೆ ಸಂಬಂಧಪಟ್ಟ ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿಕೊಂಡು ಒಂದು ಭೂಮಿಯನ್ನು ನಿರ್ಣಯ ಮಾಡಿಕೊಂಡು ಅದಕ್ಕೆ ಭವನ ನಿರ್ಮಾಣ ಮಾಡಬೇಕಂತ ಉದ್ದೇಶ ಇಟ್ಟುಕೊಂಡು ಸ್ಥಳ ನಿರ್ಣಯ ಮಾಡಿ ಕಟ್ಟಡ ನಿರ್ಮಾಣ ಆಗುವುದಕ್ಕಿಂತ ಮೊದಲು ಯಾವುದೇ ಒಂದು ಒಳ್ಳೆಯ ಕೆಲಸ ಆಗಬೇಕು ಅಂತಾದರೂ ಕೂಡ ಅದಕ್ಕೆ ದೇವತಾ ಅನುಗ್ರಹ, ದೇವ ದೈವದೇವರ ಅನುಗ್ರಹ ರಕ್ಷೆ ಎಲ್ಲ ಬೇಕು ಅಂತೇಳಿ ಉದ್ದೇಶ ಇಟ್ಟುಕೊಂಡು ಭೂಮಿ ಪೂಜೆಯನ್ನು ಮಾಡಿ ಶಿಲಾನ್ಯಾಸ ಅಂದರೆ ಕೆಸರುಗಲ್ಲು ಹಾಕು ಅಂತೇಳಿ ಶಾಸ್ತ್ರ ಹೇಳ್ತೇವೆ. ಅಂದರೆ ಒಂದು ಕಟ್ಟಡ ನಿರ್ಮಾಣ ಆಗುವಾಗ ಪೂರ್ವಭಾವಿಯಾಗಿ ಆ ಕಟ್ಟಡದ ಪಂಚಾಂಗ ಅಂತ ಹೇಳುವುದು ಗಟ್ಟಿಯಾಗಿ ನಿರ್ ನಿರ್ಮಾಣ ಆಗಬೇಕು. ಯಾಕೆಂದರೆ ಪಂಚಾಂಗದ ಮೇಲೆ ಬಾಕಲದ ಎಲ್ಲ ಕಟ್ಟಡದ ವ್ಯವಸ್ಥೆಗಳು ಕೂಡ ಆಧಾರವಾಗಿರುವಂಥದ್ದು. ಹಾಗೆ ಆ ಪಂಚಾಂಗ ನಿರ್ಮಾಣ ಆಗುವುದಕ್ಕಿಂತ ಮೊದಲು ನಾವು ಕೆಲಸ ಮಾಡುವಂಥ ಸ್ಥಳ ಯಾವುದು ಅಂತ ಹೇಳಿದರೆ ಆಧಾರವಾಗಿರುವಂಥದ್ದು ಭೂಮಿ. ಆ ಭೂಮಿದೇವಿಯ ಅನುಗ್ರಹ ಇಲ್ಲದೆ ನಾವು ಯಾವ ಕೆಲಸ ಮಾಡಬಾರದು ಅಂತ ಶಾಸ್ತ್ರ. ಯಾಕೆ ಅಂತ ಹೇಳಿದರೆ ಭೂಮಿದೇವಿ ಅಂತ ಹೇಳಿದರೆ ಜೀವ ಇರುವಂಥದ್ದು, ಬೆಳೆಯುವಂಥದ್ದು ಮತ್ತು ನಮಗೆ ರಕ್ಷಣೆ ಕೊಡುವಂಥದ್ದು. ಹಾಗಾಗಿ ಆ ಭೂಮಿದೇವಿಯನ್ನು ನಾವು ಮಾಡುವಂಥ ಈ ಕಟ್ಟಡ ನಿರ್ಮಾಣ ಕೆಲಸ ಕಾರ್ಯ ಸಂದರ್ಭದಲ್ಲಿ ಯಾವುದೇ ರೀತಿಯ ತಿಳಿದೋ ತಿಳಿಯದೋ ಈ ಭೂಮಿಗೆ ನಾವು ನೋವು ಏನು ಮಾಡ್ತೇವೆ ಎಲ್ಲವನ್ನು ಕೂಡ ಆ ಭೂಮಿದೇವಿ ಕ್ಷಮಿಸಿ ನಾವು ಮಾಡುವಂಥ ಇವತ್ತಿಂದ ಆರಂಭ ಮಾಡಿಕೊಂಡು ಆ ಕಟ್ಟಡ ನಿರ್ಮಾಣ ಪರಿಪೂರ್ಣ ಆಗುವಲ್ಲಿವರೆಗೆ ಭೂಮಿದೇವಿ ನಮಗೆ ಒಳ್ಳೆಯ ರೀತಿಯ ಅನುಗ್ರಹವನ್ನು ಒದಗಿಸಿಕೊಟ್ಟು ಕಟ್ಟಡ ನಿರ್ಮಾಣಕ್ಕೆ ಆಗಬೇಕಾದಂಥ ಎಲ್ಲರೂ ಕೂಡ ಮಾ ಸೇರಿ ಮಾಡ್ತಾರೆ. ಹಾಗೆ ಆ ಕಟ್ಟಡ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ಕುಶಲಕರ್ಮಿಗಳು ಅಂತ ಹೇಳ್ತೇವೆ, ಮೇಸ್ತ್ರಿಗಳು ಅಥವಾ ಅದಕ್ಕೆ ಕಾಂಟ್ರಾಕ್ಟ್ ಸಂಬಂಧಪಟ್ಟವರು. ಅವರು ಕೆಲಸ ಮಾಡುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಶರೀರಕ್ಕಾಗಿರ್ಬೋದು, ಆರೋಗ್ಯಕ್ಕಾಗಿರ್ಬೋದು, ಮಾಡುವಂಥ ಕೆಲಸ ಕಾರ್ಯಕ್ಕಾಗಿ ಯಾವುದೇ ರೀತಿಯ ಅಡೆತಡೆಗಳು ಬಾರದ ರೀತಿಯಲ್ಲಿ ಕಟ್ಟಡ ನಿರ್ಮಾಣ ಒಳ್ಳೆಯ ರೀತಿಯಿಂದ ಮಕ್ಕಳ ಭವಿಷ್ಯ ಒಳ್ಳೆಯದಾಗುವ ರೀತಿಯಲ್ಲಿ ಕಟ್ಟಡ ನಿರ್ಮಾಣ ಆಗುವಾಗೂ ಆ ಕಟ್ಟಡ ನಿರ್ಮಾಣಕ್ಕೆ ಬೇಕಾದಂಥ ಸಲಕರಣೆಗಳು ಏನು ಅಂತ ಅವೆಲ್ಲವೂ ಕೂಡ ಒಳ್ಳೆಯ ರೀತಿಯಿಂದ ಆದಷ್ಟು ಶೀಘ್ರವಾಗಿ ರೂಢಿಯಾಗಿಕೊಂಡು ಕಟ್ಟಡ ನಿರ್ಮಾಣ ಕಾರ್ಯ ಆದಷ್ಟು ಶೀಘ್ರವಾಗಿ ನೆರವೇರಿಸಿಕೊಂಡು ಈ ಕಟ್ಟಡ ಆದಷ್ಟು ಬೇಗ ಉದ್ಘಾಟನೆ ಆಗುವ ಹಾಗೆ ಗುರು ಗಣಪತಿಯವರನ್ನು ಮುಂದೆ ಇಟ್ಟುಕೊಂಡು ಆ ಭೂಮಿದೇವಿಯ ಮೂಲಕವಾಗಿ ವಿಶೇಷವಾಗಿ ಇಲ್ಲಿ ಗ್ರಾಮದಲ್ಲಿ ಸೀಮೆಯಲ್ಲಿ ಆರಾಧನೆ ಮಾಡುವಂಥ ವಿಶೇಷವಾಗಿ ಗ್ರಾಮದೇವರು ಸೋಮನಾಥೇಶ್ವರ, ವೀರ ಸೋಮನಾಥೇಶ್ವರ, ಗ್ರಾಮ ದೈವವಾಗಿ ಅರಸು ತಾಯಿ, ಮತ್ತು ಇಲ್ಲಿ ಪರಿಸರದಲ್ಲಿ ಆರಾಧನೆ ಮಾಡುವಂಥ ಸತ್ಯಗಳು ಕೂಡ, ಎಲ್ಲ ಧಾರ್ಮಿಕ ನಂಬಿಕೆಗಳನ್ನು ಆರಾಧನೆ ಮಾಡುವಂಥ ಎಲ್ಲರೂ ಕೂಡ ಅವರವರ ಗುರು ಹಿರಿಯರು ಮತ್ತು ನಂಬಿಕೊಳ್ಳುವಂಥ ಆ ದೇವರು ಮತ್ತು ಅವರು ಆರಾಧನೆ ಮಾಡಿಕೊಳ್ಳುವಂಥ ಸಮಸ್ತ ಶಕ್ತಿಗಳು ಕೂಡ ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಮತ್ತು ಇಲ್ಲಿ ಆಗುವಂಥ ಮುಂದೆ ಆಗುವಂಥ ಆ ಕಟ್ಟಡದಲ್ಲಿ ಆಗುವಂಥ ಕೆಲಸ ಕಾರ್ಯಗಳೇನುಂಟು ಮತ್ತು ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮವರೆಗೆ ಎಲ್ಲ ರೀತಿಯಿಂದಲೂ ಕೂಡ ಒಳ್ಳೆಯ ರೀತಿಯಿಂದ ಕಾರ್ಯನಿರ್ವಹಿಸುವ ಹಾಗೆ ಭೂಮಿದೇವಿ ಮತ್ತು ಆ ಸಮಸ್ತ ಶಕ್ತಿಗಳು ಕೂಡ ಒಳ್ಳೆಯ ರೀತಿಯ ಅನುಗ್ರಹ ರಕ್ಷೆಯನ್ನು ಒದಗಿಸಿಕೊಟ್ಟು ಮುಂದೆ ಭವಿಷ್ಯದಲ್ಲಿ ಈ ಕಟ್ಟಡ ನಿರ್ಮಾಣ ಆದಂಥ ಕಟ್ಟಡದಲ್ಲಿ ಒಳ್ಳೆಯ ರೀತಿಯ ಆ ಶಿಕ್ಷಣವನ್ನು ದೇವರ ಅನುಗ್ರಹ ಮಾಡಿಕೊಡಬೇಕು ಅಂತೇಳಿ ಆ ಮಹಾಗ್ರಹ ಸಹಿತವಾಗಿ ಭೂಲಕ್ಷ್ಮಿ ಮತ್ತು ಪರಿಸರದಲ್ಲಿ ಆರಾಧನೆ ಗ್ರಾಮದ ಸೀಮೆಯ ಸಮಸ್ತ ಶಕ್ತಿಗಳು ಕೂಡ ಅನುಗ್ರಹ ರಕ್ಷೆ ಒದಗಿಸಿಕೊಡಬೇಕು, ಕಟ್ಟಡ ನಿರ್ಮಾಣವನ್ನು ಒಳ್ಳೆಯ ರೀತಿಯ ನೆರವೇರಿಸಿಕೊಡಬೇಕು ಅಂತೇಳಿ ಆರಂಭ ಕಾಲದಲ್ಲಿ ಮಾಡುವಂಥ ಪ್ರಾರ್ಥನೆ.
ಸೋಮನಾಥ ವೀರ ಸೋಮನಾಥೇಶ್ವರ ಅರಸು ಎಲ್ಲ ಶಕ್ತಿಗಳು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮಸ್ಮೈ ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತ್ವೇ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಷಡಾನನಂ ಕುಂಕುಮರಕ್ತವರ್ಣಂ ಮಹಾಮತಿಂ ಮಯೂರ್ವಾಹನಂ ರುದ್ರಸ್ಯ ಸೂನುಂ ಸುರನ್ಯಾತಂ ಗುಹಂ ಸದಾಹಂ ಪ್ರಪದ್ಯೆ. ಪ್ರಣತಾನಾಂ ಪ್ರಸೀದತ್ವಂ ದೇವಿ ವಿಶ್ವಾರ್ತಿಹಾರಿಣಿ
ತ್ರೈಲೋಕ್ಯವಾಸಿನ ವೇದ್ಯೆ ಲೋಕಾನಾಂ ವರದಾ ಭವ. ಮಹಾಗಣಾಧೀಶ್ವರ ಸಹಿತ ಭೂಲಕ್ಷ್ಮೀದೇವತಾಭ್ಯೋ ನಮಃ. ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಗುರುಗಣದೇವರ ಸಹಿತ ಭೂಲಕ್ಷ್ಮೀದೇವ ಪಾದಾತ್ಮಕ ಗೋವಿಂದಾನಿ ಗೋವಿಂದ. ಮೂರು ಕಡೆ ಕೂಡ ಹಾಕಿ ನಮಸ್ಕಾರ ಮಾಡಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರದಾನಿ ಚ ತಾನಿ ಯಾನಿ ವಿಶ್ವಂತಿ ಪ್ರದಕ್ಷಿಣಂ ಪದೇ ಪದೇ. ಪಶ್ಚಾತ್.
ಹಾಗೆ ಇವಾಗ ಪ್ರಾರ್ಥನೆ ಎಲ್ಲ ಹೇಳಿ ಮಾಡಿದ ನಂತರ ಟೀಚರ್ ಬ್ರಹ್ಮಾರ್ಪಣೆ ಬಿಡ್ತಾರೆ. ನಂತರ ಇನ್ನೂ ಕೂಡ ತುಂಬ ಕೆಲಸ ಇದೆ. ಅಂದರೆ ಪೂಜಾ ವಿಧಾನದಲ್ಲಿ ಇನ್ನೂ ಕೂಡ ಮಾಡಲಿಕ್ಕಿದೆ ಪೂಜಾ ವಿಧಾನ. ಸೊ ನಾನು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೆ, ನಾನು ಇದರಲ್ಲಿ ಎಲ್ಲೂ ಕಾಣ್ತಾ ಇಲ್ಲ, ಜಸ್ಟ್ ವೀಡಿಯೋ ಮಾಡ್ತಾಯಿದ್ದೆ. ಹಾಗೆಯೇ ಇಲ್ಲಿ ಇನ್ನೊಬ್ಬರು ವ್ಲಾಗರ್ ಕೂಡ ಇದ್ದಾರೆ, ನಮ್ಮ ಜೊತೆ ಇದ್ದಾರೆ ಅವರು, ಸನ್ವಾಸ್ ವ್ಲಾಗ್ ಅಂಥೇಳಿ. ಇವಾಗ ನೋಡಿ ನಮ್ಮ ಈ ದಿನದ ಕಾರ್ಯಕ್ರಮದ ಮುಖ್ಯ ಭಾಗವಾಗಿ ಕೆಸರು ಕಲ್ಲು ಹಾಕುವಂಥದ್ದು, ಕೆಸರಿಗೆ ಕಲ್ಲು ಹಾಕುವಂಥದ್ದು, ಗುದ್ದಲಿ ಪೂಜೆ ಮಾಡುವಂಥದ್ದು. ಏನು ಇದು ನೋಡಿ, ಇದರಲ್ಲಿ ಬಂಗಾರ, ಬೆಳ್ಳಿ, ಕಂಚು ಮೂರು ಇದೆ ಇದರಲ್ಲಿ. ಇದನ್ನು ನಾವು ಕೆಸ ಕಲ್ಲು ಹಾಕುವುದಕ್ಕಿಂತ ಮೊದಲು ಮಣ್ಣಿನಡಿಯಲ್ಲಿ ಇಡುವಂಥದ್ದು. ಇದಿವಾಗ ಅಂಗನವಾಡಿಗಿರ್ಬೋದು ಅಥವಾ ನಾವೊಂದು ಮನೆ ಕಟ್ಟುವಾಗ ಕೂಡ ಈ ಥರ ಮಾಡುವುದೊಂದು ಸಂಪ್ರದಾಯ. ಹಾಗೆ ಕಾಯಿನ್ ಕೂಡ ಹಾಕ್ತೇವೆ ನಾವು. ಇದೊಂದು ಹಿಂದೂ ಸಂಪ್ರದಾಯದಲ್ಲಿ ನಾವು ದಕ್ಷಿಣ ಕನ್ನಡದಲ್ಲಿ ಈ ಥರ ಕಾಣ್ಬೋದು. ಮತ್ತು ನನಗೆ ಬೇರೆ ಕಡೆ ಈ ಥರ ಮಾಡ್ತಾರಾ ಇಲ್ವಾ ಅಂಥೇಳಿ ನನಗೆ ಗೊತ್ತಿಲ್ಲ. ಸೊ ನಮ್ಮ ಕಡೆ ಇಲ್ಲೆಲ್ಲ ಮಾಡ್ತಾರೆ, ಇದು ಒಂದು ಸಂಪ್ರದಾಯ ನಮ್ಮದು. ಹಾಗಾಗಿ ಅದನ್ನು ಕೂಡ ಇವಾಗ ಅದನ್ನು ಇಟ್ಟು ಮಣ್ಣಿನಡಿಯಲ್ಲಿಟ್ಟು ಆಮೇಲೆ ನಾವು ಫಸ್ಟ್ ಪೂಜೆ ಮಾಡುವಾಗ ಯಾವ ಕಲ್ಲನ್ನು ಪೂಜೆ ಮಾ ಕಲ್ಲು ಹಾಗೆ ನೋಡಿ ಗುದ್ದಲಿ ಹಾರೆ ಎಲ್ಲ ಪೂಜೆ ಮಾಡಿದ್ವು. ಅದರಲ್ಲೇ ಇವಾಗ ನಾವು ಇಲ್ಲಿ ಕೆಸರು ಕಲ್ಲು ಹಾಕುವಾಗ ಅದನ್ನೇ ಯೂಸ್ ಮಾಡುವಂಥದ್ದು. ಸೊ ಕಲ್ಲು ಕೂಡ ನಾವು ಅದೇ ಯೂಸ್ ಮಾಡುವಂಥದ್ದು. ಇವಾಗ ಇವರು ಕೆಲಸ ಮಾಡಿ ಕಲ್ಲು ಕೂಡ ತರ್ತಾರೆ. ಹಾಗೆಯೇ ನಾವು ಕುಟ್ಟಿ ಅಂದರೆ ಕಲ್ಲು ಮತ್ತು ಆ ಕುಟ್ಟಿ ಹಾಕೋದು ಅಂತೇಳಿ ಏನು ಹೇಳ್ತೀವ, ಅದನ್ನು ತಂದು ಇಲ್ಲಿ ಹಾಕಬೇಕು. ಸೊ ಅದನ್ನು ನಾವೆಲ್ಲರೂ ಇನ್ನು ಹಾ ಅದಕ್ಕೆ ಅಂದರೆ ಏನು ಹ್ಯಾಮರಲ್ಲಿ ಹಾಕಿ ಇವಾಗ ನೋಡಿ ಇದು ಅದೇ ಬೆಳ್ಳಿ, ಬಂಗಾರ, ಆಮೇಲೆ ಕಂಚು ಅದನ್ನು ಮಣ್ಣಿನಡಿಗಿಡುವಂಥದ್ದು. ಆಮೇಲೆ ಕಲ್ಲನ್ನು ಅದರ ಮೇಲೆ ಇಟ್ಟು ಮತ್ತೆ ಕುಟ್ಟಿ ಹಾಕುವಂಥದ್ದು.
ಇವಾಗ ಇದು ಇಟ್ಟಾದ ನಂತರ ಏನು ಹ್ಯಾಮರ್ ಅಲ್ಲ, ಹ್ಯಾಮರ್ ಹೌದು, ಸುತ್ತಿಗೆ. ಇವಾಗ ನೆನಪಾಯಿತು. ಸುತ್ತಿಗೆಯಿಂದ ನನಗೆ ನಾವು ಕಲ್ಲಿಗೆ ಮತ್ತು ಆ ಕೊಟ್ಟಿಗೇನು ಅಲ್ಲಿ ಏನು ಮಾರ್ಕ್ ಮಾಡಿದ್ದಾರೆ ಅದಕ್ಕೆ ನಾವು ಗುದ್ದುವಂಥದ್ದು. ಗುದ್ದಿ ಅಂದರೆ ಒಂದು ಪೆಟ್ಟು, ಒಂದು ಒಂದು ಇಲ್ಲ ಮೂರು ಪೆಟ್ಟು ಕೊಡಬೇಕು. ನಂತರ ಆ ಕಲ್ಲಿಗೆ ನಾವು ಹಾಲನ್ನು ಎರಿಬೇಕು. ಇದು ಕೂಡ ಒಂದು ಸಂಪ್ರದಾಯ. ಸೊ ನಾವೆಲ್ಲ ಎಲ್ಲರೂ ಬಂದಂತಹ ಪೇರೆಂಟ್ಸು, ಹಾಗೆ ಊರಿನವರು, ಹಾಗೆ ಬಾಲ ವಿಕಾಸ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ನಮ್ಮ ಪಂಚಾಯತ್ ಮೆಂಬರ್ಸ್ಗಳು ಎಲ್ಲರೂ ಕೂಡ ಇದನ್ನು ಮಾಡಿದರು. ಸೊ ನಮಗೆ ಇದಕ್ಕೆ ಮುಖ್ಯವಾಗಿ ಸಪೋರ್ಟ್ ಮಾಡಿದವರು ನಮ್ಮ ಪಂಚಾಯತ್ ಮೆಂಬರ್ಸ್ಗಳೇ ಅಂತೇಳಿ ಹೇಳ್ಬೋದು. ಯಾಕಂದರೆ ಅವರು ಸಪೋರ್ಟ್ ಮಾಡಿದರೆ ನಾವು ಮುಂದಕ್ಕೆ ಹೋಗ್ಬೋದಷ್ಟೇ. ಹಾಗೆ ಊರಿನವರ ಸಹಕಾರವೂ ಬೇಕು. ಎರಡು ಕೈ ಸೇರಿದ್ರೇ ಚಪ್ಪಾಳೆ ಅಂತ ಏನು ಹೇಳ್ತೀವ, ಹಾಗೆಯೇ ನಮಗೆ ಖಾಲಿ ನಾನು ಮತ್ತು ಟೀಚರಿಂದ ಏನೂ ಆಗೋದಿಲ್ಲ. ಸೊ ಎಲ್ಲರ ಯಾರು ಯಾರೆಲ್ಲ ಇದಕ್ಕೆ ಸಹಕರಿಸ್ತಾರೆ ಅವರೆಲ್ಲರ ಸಹಕ ಸಹಕರಿಸಿದ್ದಾರೆ ಅವರೆಲ್ಲರ ಸಹಕಾರ, ಹಾಗೆ ಊರಿನವರದ್ದು, ಪಂಚಾಯತ್ ಮೆಂಬರಿದು, ಪೇರೆಂಟ್ಸಿದು, ಬಾಲವಿಕಾಸ ಸಮಿತಿ ಅಧ್ಯಕ್ಷರು, ಸದಸ್ಯರದ್ದು ಎಲ್ಲರದ್ದು ಕೂಡ ನಮಗೆ ಸಹಕಾರ ಬೇಕೇ ಬೇಕು ಖಂಡಿತವಾಗಲೂ. ಸೊ ಇವತ್ತು ನಮ್ಮ ಜೊತೆ ಎಲ್ಲರೂ ಕೂಡ ಇದ್ದಾರೆ. ಕೆಲವೊಬ್ಬರಿಗೆ ಬರೋಕ್ಕಾಗಿಲ್ಲ, ಮತ್ತು ಕೆಲವು ಇವತ್ತು ಮುಸ್ಲಿಂ ಸಂಪ್ರದಾಯದಲ್ಲಿ ಇವತ್ತು ಅವರಿಗೆ ಉಪವಾಸ. ಸೊ ಆದರೂ ಕೂಡ ನಮ್ಮ ಜೊತೆಗಿದ್ದಾರೆ ಅವರಿವತ್ತು. ಮಕ್ಕಳ ತಾಯಂದಿರಿದ್ದಾರೆ. ಪಾಪ ಮನೆ ಕೆಲಸ ಎಲ್ಲ ಬದಿಗಿಟ್ಟು ಉಪವಾಸದಲ್ಲಿ ಕೂಡ ನಮ್ಮ ಜೊತೆಗಿದ್ದಾರೆ ಅವರು. ಅವ್ರಿಗೆ ಕೂಡ thanks. ಬಂದವರಿಗೆಲ್ಲರಿಗೂ ಕೂಡ thanks, ಸಹಕರಿಸಿದ್ದಕ್ಕೆ thanks. ಹಾಗೆ ನೋಡಿ, ಇವಾಗ ನಾವು ಮುಖ್ಯ ಭಾಗವಾದಂಥ ಕೆಸರು ಕಲ್ಲು ಹಾಕುವ ಭಾಗಕ್ಕೆ ಬಂದ್ವಿ.
ಫಸ್ಟು ರವಿ ಅಣ್ಣನವರು ಹಾಕಿದ್ರು.
ನೋಡಿ, ಇವರು ಮೊಯ್ದಿನಬ್ಬರು ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಇವರು ಬಾಲವಿಕಾಸ ಸದಸ್ ಸದಸ್ಯರು. ಹಾಗೆ ಇವರು ಕೂಡ ಒಬ್ಬ ನಮ್ಮ ಊರಿನ ಹಿರಿಯರು, ಹಾಗೆ ನಮ್ಮ ಮಕ್ಕಳ ಅಜ್ಜ ಕೂಡ, ಅಂದರೆ ನಮ್ಮ ಅಂಗನವಾಡಿ ಒಂದು ಮಗುವಿನ ಅಜ್ಜ ಕೂಡ. ಹಾಗೆ ಇವರು ಕೂಡ ಊರಿನ ಹಿರಿಯರೇ. ಇವರ ಮೊಮ್ಮಕ್ಕಳೆಲ್ಲ ಮೊದಲು ಬಂದು ಇವಾಗ ದೊಡ್ಡವರಾಗಿದ್ದಾರೆ. ಹಾಗೆ ಇವರು ನಮ್ಮ ಕಾಂಟ್ರಾಕ್ಟರ್ ಅವರು ಮೋಹನ್ ದಾಸ್ ಸರ್ ಕೂಡ ಇದ್ದಾರೆ. ಇವರು ನೋಡಿ, ನಮ್ಮ ಇನ್ನೊಬ್ಬ ವ್ಲಾಗರ್ ಕೂಡ ನಮ್ಮ ಜೊತೆ ಇದ್ದಾರೆ, ಸನ್ವಾಸ್ ವ್ಲಾಗ್ ಅಂತ ಹೇಳ್ಬಿಟ್ಟು. ಹಾಗೆ ಇವರು ನಮ್ಮ ಅಂಗನವಾಡಿ ಪಕ್ಕದಲ್ಲಿರುವಂಥವರು. ಅವರ ಮನೆ ಇಲ್ಲೇ ಅಂಗನವಾಡಿಯಲ್ಲಿ. ನಮಗೆ ನೀರಿಗೆಲ್ಲ ಸಹಾಯ ಬೇಕಂದರೆ ನಾವು ಅವರ ಹತ್ರನೇ ಕೇಳಬೇಕು. ಇವರು ಪ್ರಮೀಳಕ್ಕ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು. ಇವರು ಒಬ್ಬರು ನಮ್ಮ ಮಕ್ಕಳ, ಇವರ ಮಕ್ಕಳು ದೊಡ್ಡವರಾಗಿ ಹೋಗಿದ್ದಾರೆ. ಸೊ ಇವರು ನಮ್ಮ ಊರಿನವರು. ನಮಗೆ ಇವರು ನಮ್ಮ ಬಾಲವಿಕಾಸ ಸಮಿತಿಯ ಅಧ್ಯಕ್ಷರು. ಇವರ ಮಗು ಕೂಡ ನಮ್ಮ ಶಾಲೆಯಲ್ಲಿದೆ. ಹಾಗೆ ಇವರು ನೋಡಿ ನಮ್ಮ ವ್ಲಾಗರ್, ಸನ್ವಾಸ್ ವ್ಲಾಗ್ ಅಂತ ಹೇಳುವಂಥ ವ್ಲಾಗ್ ಮಾಡ್ತಾ ಇರುವಂಥವ್ರು ಇವರು ಸಾರಿಕಾ ಅವರು. ನಮ್ಮ ಮಗುವಿನ ಪೇರೆಂಟ್ಸ್. ಇವ್ರ ಮಗು ದೊಡ್ಡದಾಗಿದ್ದಾರೆ, ಆದರೂ ಇವಾಗ ಇನ್ನೊಬ್ಬರು ಅವ್ರ ತಂಗಿ ಮಗಳೆಲ್ಲ ಬರ್ತಾ ಇದ್ದಾರೆ. ಇದು ನಮ್ಮ ಟೀಚರು. ಹಾಗೆ ಇವರು ಮಗುವಿನ ಪೇರೆಂಟ್ಸ್ ಸುನೀತಕ್ಕ ಅಂತೇಳಿ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗೆ ಇದು ಗೊತ್ತುಂಟಲ್ಲ, ಇದು ನಾನೇ. <laughs> ಎಲ್ಲರೂ ಕೂಡ ಅಂದರೆ ಇದು ನಮ್ಮ ನಮ್ಮ ಮಗುವಿನ ಒಂದು ಗ್ರ್ಯಾಂಡ್ ಮದರ್ ಅಜ್ಜಿ. ಎಲ್ಲರೂ ಕೂಡ ಒಂದು ಬೆಳಗ್ಗಿನ ಟೈಮ್ ಟೈಮ್ ಬಿಡುವು ಮಾಡಿಕೊಂಡು ನಮ್ಮ ಶಾಲೆ ಆಗಲಿ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಇವರು ನಮ್ಮ ಮಗುವಿನ ತಾಯಿನೇ. ಹಾಗೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಹಾಗೆ ಇವರು ಉಪ ಇವರೆಲ್ಲ ಉಪವಾಸ ಇದ್ದರೂ ಕೂಡ ನಮ್ಮ ಜೊತೆ ಪಾಲ್ಗೊಂಡಿದ್ದಾರೆ. ಇವ್ರಿಗೂ ಕೂಡ ಎಲ್ಲರೂ thanks, ಎಲ್ಲರ ಪರವಾಗಿ thanks. ಯಾಕಂದರೆ ಇವರೆಲ್ಲ ನಮ್ಮ ಮಕ್ಕಳ ಪೇರೆಂಟ್ಸು. ಎಲ್ಲರ ಸಹಕಾರ ನಮಗೆ ಬೇಕೇ ಬೇಕು, ಯಾರನ್ನು ಕೂಡ ಬಿಡಲಿಕ್ಕಿಲ್ಲ. ಸೊ ಇವರು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರೂ ಕೂಡ ಹಾಕಿದರು. ಹಾಗೆ ಇವರು ಮೇಯ್ನ್ ಆಗಿರುವಂಥವರು, ಅಂಗನವಾಡಿ ಕೆಲಸ ಕೆಲಸ ಮಾಡಬೇಕಲ್ಲ, ಕೆಲಸ ಮಾಡಬೇಕಾದವರು. ನಾವು ಅವರನ್ನು ತೋರಿಸೋದು ಹೋದರೆ ಸರಿಯಾಗುವುದಿಲ್ಲ. ಸೊ ಇವರು ನಮ್ಮ ಅಂಗನವಾಡಿ ಇವತ್ತಿಂದ ಇದು ಅಂಗನವಾಡಿ ಕೆಲಸ ಕಾರ್ಯಗಳು ಸ್ಟಾರ್ಟ್ ಆಗ್ತವೆ. ಇನ್ನೇನು ಕಲ್ಲು, ಜೆ ಸಿ ಬಿ, ಮಣ್ಣು ಅಂತೇಳಿ ಎಲ್ಲ ಕೆಲಸ, ಸಿಮೆಂಟು ಎಲ್ಲ ಕೆಲಸ, ಅಂದರೆ ಒಂದು ಕಟ್ಟಡ ಆಗಬೇಕಾದ್ರೆ ಏನೆಲ್ಲ ಕೆಲಸ ಸ್ಟಾರ್ಟ್ ಆಗಬೇಕೋ ಅದೆಲ್ಲ ಇವತ್ತಿಂದ ಸ್ಟಾರ್ಟ್ ಆಗ್ತವೆ. ಸೊ.
ಹಾಗೆಯೇ ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಉಪಹಾರದ ವ್ಯವಸ್ಥೆ ಕೂಡ ಇತ್ತು. ಶೀರಾ, ಅವಲಕ್ಕಿ ಹಾಗೆ ಕಷಾಯ ಕುಡಿಲಿಕ್ಕೆ. ಸೊ ಇದನ್ನು ಕೂಡ ಇದರ ವ್ಯವಸ್ಥೆಯನ್ನು ಮೋಹನ್ ದಾಸರು ಮತ್ತು ಪ್ರಮೀಳಕ್ಕ ಅವರೆಲ್ಲ ಸೇರಿ ಮಾಡಿದ್ದಾರೆ. ಹಾಗೆ ಎಲ್ಲರೂ ಕೂಡ ಪ್ರಸಾದ ಲಾಸ್ಟ್ ಮಂಗಳಾರತಿಯಾಗಿ ಪ್ರಸಾದ ತಗೊಳ್ತಾ ಇದ್ದಾರೆ. ಇಲ್ಲಿಗೆ ಹಾಗೆ ಇನ್ನೊಬ್ಬರು ಪಂಚಾಯತ್ ಸದಸ್ಯರು ಉಷಾಕ್ಕ ಅವರು ಬರಲಿಲ್ಲ. ಸೊ ಆದರೂ ಪರವಾಗಿಲ್ಲ, ಅವರಿಗೆ ಬೇರೆ ಕೆಲಸ ಇದ್ದ ಕಾರಣ ಅವರು ಬರಲಿಲ್ಲ. ಹಾಗೆ ಇವಾಗ ಪ್ರಸಾದ ಎಲ್ಲ ತಿಂದಾಯಿತು, ಎಲ್ಲ ಆಯಿತು, ತಿಂಡಿನೂ ಬೆಳಗಿನ ಉಪಹಾರನೂ ಆಯಿತು. ಸೊ ಇಷ್ಟು ಹೇಳ್ತಾ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Next ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.